ಕಾವೇರಿ ನದಿಗೆ ನಾವೆಲ್ಲ ಬಾಗಿನ ಅರ್ಪಣೆ ಮಾಡುವಂತ ಒಂದು ಸೌಭಾಗ್ಯ ಈ ವರ್ಷ ನಮಗೆ ದೊರೆತಿದೆ. ಕಳೆದ ವರ್ಷ ಬಹಳ ಕಷ್ಟದಲ್ಲಿದ್ದು, ಆದರೂ ನಮ್ಮ ರೈತರನ್ನ ನಾವು ಕಾಪಾಡಿದ್ದೇವೆ. ನಮಗೆ ಶಕ್ತಿ ಮೀರಿ ಅನೇಕ ಅಡೆತಡೆಗಳಿದ್ರು ಕೂಡ ನಮ್ಮ ರೈತರನ್ನ ಕಾಪಾಡುವಂಥ ಕೆಲಸ ನಮ್ಮ ಜಿಲ್ಲಾ ಮಂತ್ರಿಗಳ ಸಮ್ಮುಖದಲ್ಲಿ, ಅವರ ಮುಖಂಡತ್ವದಲ್ಲಿ ಮಾಡಿದ್ದೇವೆ. ಇವತ್ತು ಈ ವರ್ಷ, ಹೋದ ವರ್ಷ ಇನ್ನೂರಕ್ಕೂ ಹೆಚ್ಚು ತಾಲೂಕುಗಳು ಬರಗಾಲ. ಈ ವರ್ಷ ತಾಯಿ ಕೃಪೆ ನಮಗೆ ಸಮೃದ್ಧಿಯಾಗಿ ಕಾಣ್ತಾ ಇದೆ. ಇಲ್ಲಿವರೆಗೂ, ಈ ದಿನದವರೆಗೂ ನಮಗೆ ಕಾಣ್ತಾ ಇದೆ. ತಮಗೀಗಾಗಲೇ ಗೊತ್ತಿದೆ ಏನು ಕಾವೇರಿಯ ಅಥಾರಿಟಿ ಏನಿದೆ, ಆ ಅಥಾರಿಟಿ ಸೊ ಅವರು ನಮಗೆ ಆದೇಶ ಕೊಟ್ಟರು. ನಲವತ್ತೊಂದು ಟಿ ನಲವತ್ತು ಟಿ ಎಂ ಸಿ ಬಿಡಬೇಕಾಗಿತ್ತು, ನಲವತ್ತು ಟಿ ಎಂ ಸಿ ಬಿಡಬೇಕಾಗಿತ್ತು. ಆದರೆ ನೀವು ಇಪ್ಪತ್ತು ಟಿ ಎಂ ಸಿ ಆದರೂ ಕೂಡ ಪ್ರತಿದಿನ ಬಿಡಬೇಕು ಅಂತೇಳಿ ನಮಗೆ ಆದೇಶವನ್ನ ಹನ್ನೊಂದನೇ ತಾರೀಕು ಜುಲೈ ಕೊಟ್ಟು ಮೂವತ್ತೊಂದನೇ ತಾರೀಕುವರೆಗೂ ಬಿಡಿ ಅಂತ ಹೇಳಿದ್ರು. ನಾವು ಬಿಡ್ಲಿಲ್ಲ. ಕೆಲವರು ಬಿಟ್ಟಿದ್ದೀವಿ ಅಂತ ವಾದ ಮಾಡ್ತಿದ್ರು, ನಾವು ಬಿಡಕ್ಕೆ ಹೋಗ್ಲಿಲ್ಲ. ನಾವು ಬಹಳ ಜವಾಬ್ದಾರಿಯುತವಾಗಿ ಎಲ್ಲ ಪಕ್ಷದ ನಾಯಕರುಗಳೆಲ್ಲ ಕರೆದು ನಮ್ಮ ರಾಜ್ಯದ ಮತ್ತು ದೆಹಲಿಯಲ್ಲಿರುವಂಥ ನಮ್ಮ ಅಡ್ವೊಕೇಟ್ಸ್ ಕೂಡ ಕರೆದು ಚರ್ಚೆ ಮಾಡಿ ನಾವು ನಮ್ಮ ರೈತರನ್ನ, ರಾಜ್ಯನ ಯಾವ ರೀತಿ ಕಾಪಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನ ಮಾಡಿದ್ವಿ. ಈ ಮಧ್ಯದಲ್ಲಿ ನಮಗೆ ನಲವತ್ತು ಟಿ ಎಂ ಸಿ ನಮ್ಮ ಟಾರ್ಗೆಟ್ ರೆಗ್ಯುಲರ್ ಸಂದರ್ಭದಲ್ಲಿ, ನಾರ್ಮಲ್ ಇಯರ್ನಲ್ಲಿ ನಲವತ್ತು ಪಾಯಿಂಟ್ ನಾಲ್ಕು ಮೂರು ಟಿ ಎಂ ಸಿ ಬಿಡಬೇಕಾಗಿತ್ತು. ಸೊ ಮೊನ್ನೆ ಅವರು ಇಪ್ಪತ್ತು ಟಿ ಎಂ ಸಿ ಬಿಡಿ ಅಂತ ಹೇಳಿದ್ರು. ಈಗಾಗಲೇ ತಮ್ಗೆ ಗೊತ್ತಿದೆ, ಈ ಈ ದಿನದವರೆಗೂ ಅವರ ಆದೇಶ ಕೊಟ್ಟ ಮೇಲೆ ಇಲ್ಲಿವರೆಗೂ ಬಿಳಗುಂಡ್ಲುಗೆ ಈ ಮಧ್ಯಾಹ್ನ ಈ ಹೊತ್ತಿನಲ್ಲಿ ಮೂವತ್ತು ಟಿ ಎಂ ಸಿ ನೀರು ಅವ್ರಿಗೆ ನಾವು ತಲುಪಿಸಿದ್ದೇವೆ. ತರ್ಟಿ ಟಿ ಎಂ ಸಿ ನೀರು. ಇನ್ನು ಹತ್ತು ಟಿ ಎಂ ಸಿ ನೀರು ತಲುಪಿದ್ರೆ ಈ ವರ್ಷದ ಒಂದು ನಾರ್ಮಲ್ ವ್ಯವಸ್ಥೆಗೆ ಬರ್ತೇವೆ. ಐವತ್ತೊಂದು ಸಾವಿರ ಟಿ ಎಂ ಸಿ ನೀರು, ಐವತ್ತೊಂದು ಸಾವಿರ ಕ್ಯೂಸಿಕ್ ನೀರು ಈಗ ಅವ್ರಿಗೆ ನಾವು ಕೆ ಆರ್ ಎಸ್ ಇಂದ, ಕಬಿನಿಯಿಂದ, ಬೇರೆ ಬೇರೆ ಕಡೆ ನಮ್ಮ ಕಾವೇರಿಯ ಒಟ್ಟು ಜಲಾನಯನ ಪ್ರದೇಶದಿಂದ ಅವರಿಗೆ ತಲುಪಿಸ್ತಾ ಇದ್ದೇವೆ. ಇನ್ನೂರೈವತ್ತು ಕಿಲೋಮೀಟರ್ ನೀರು ಮುಟ್ಟಬೇಕಾಗಿದೆ. ಆ ದೃಷ್ಟಿಯಿಂದ ಆವರೇಜ್ ನಾಲ್ಕೂವರೆ ಟಿ ಎಂ ಸಿ ನೀರು ಇವತ್ತು ಅವ್ರಿಗೆ ಬಿಳಿಗುಂಡಿನಲ್ಲಿ ಸ್ಟೋರೇಜ್ ಆಗುವಂಥ ಎಲ್ಲ ವ್ಯವಸ್ಥೆ ಇವತ್ತು ಇದೆ. ಸೊ ಅದಕ್ಕೆ ನಮ್ಮ ಮಧ್ಯದಲ್ಲಿ ನಮ್ಮ ಡ್ಯಾಮ್ ಕೂಡ ನಾವು ಅದನ್ನ ಸೇಫ್ಟಿ ಮೆಜರಲ್ಲಿ ಈಗಾಗಲೇ ಅನೇಕ ಸ್ಕೀಮ್ಗಳನ್ನ ತೆಗೆದುಕೊಂಡು ಮಧ್ಯದಲ್ಲಿ ಅದನ್ನ ರಿಪೇರಿ ಕೂಡ ಎಲ್ಲ ಮಧ್ಯದಲ್ಲೇ ಎಲ್ಲ ನೋಡಿ ಬಹಳ ಗಮನಿಸಿ ನಾವು ಅದಕ್ಕೆಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಸೊ ಅದರಿಂದ ಇವತ್ತು ನಾವೇನು ಮೂವತ್ತೊಂದರಿಂದ ಇಲ್ಲಿವರೆಗೂ ಮೂವತ್ತನೇ ತಾರೀಕುವರೆಗೂ ಏನು ನೀರು ಹರಿಸಬೇಕು ಅಂತ ಏನು ನಮ್ಗೆ ಆದೇಶ ಇದೆ, ಅದನ್ನ ಪಾಲನೆ ಮಾಡಿದ್ದೀವಿ ಅಂತ ಅನ್ನೋ ಮಾತನ್ನ ವರುಣನ ಕೃಪೆಯಿಂದ ನಾವು ಮಾಡಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು.